ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಿಮ್ಮ ಕುಟುಂಬದವರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಕೂಡ ಹಬ್ಬ ತುಂಬ ಚೆನ್ನಾಗಿ ಆಚರಣೆ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಗೌರಿ ಗಣೇಶ ಹಬ್ಬವನ್ನು ತುಂಬ ಚೆನ್ನಾಗಿ ನಮ್ಮ ಹೊಸ ಮನೆಯಲ್ಲಿ ಮಾಡಿದ್ದೀನಿ. ಈಗ ಬನ್ನಿ, ಇವತ್ತು ಗಣೇಶ ಹಬ್ಬದ ದಿನ ಅಂದರೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿ. ಗಣೇಶ ಚತುರ್ಥಿಯ ದಿನ ಚಂದ್ರ ದರ್ಶನ ಮಾಡಬಾರ್ದು ಅಂತ ಹೇಳ್ತಾರೆ. ಚಂದ್ರನನ್ನು ನೋಡಿದ್ರೆ ಕಳಂಕ ಬರುತ್ತೆ, ಅಂದರೆ ಕಳ್ಳತನದ ಆರೋಪಗಳು ಬರುತ್ತೆ, ಮಾಡದೇ ಇರುವಂಥ ತಪ್ಪಿಗೆ ಕೆಟ್ಟ ಹೆಸರನ್ನು ತಗೋಬೇಕಾಗತ್ತೆ, ಒಂದು ವರ್ಷ ತುಂಬಾ ವನವಾಸ ಪಡಬೇಕಾಗತ್ತೆ. ಈ ಥರದ್ದೆಲ್ಲ ಕೇಳಿರ್ತೀವಿ ಅಲ್ವಾ? ಆದರೆ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಈ ಥರ ಸಮಸ್ಯೆ ಎಲ್ರಿಗೂ ಆಗೋದಿಲ್ಲ. ಇರುವಂಥ ವಿಚಾರನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಆ ಭಗವಂತ ಏನೇ ಮಾಡಿದರೂ ಕೂಡ ಅದರಲ್ಲಿ ಒಂದು ಒಳ ಅರ್ಥ ಇದ್ದೇ ಇರುತ್ತೆ. ನಾವು ಬುದ್ಧಿ ಕಲಿಯುವಂಥದ್ದು, ಪಾಠ ಕಲಿಯುವಂಥದ್ದು ಇದ್ದೇ ಇರುತ್ತೆ. ಇವತ್ತು ಆ ವಿಚಾರ ನಿಮಗೆ ತಿಳಿಸ್ತಾ ಇದ್ದೀನಿ. ಅಕಸ್ಮಾತಾಗಿ ಯಾರಾದರೂ ಚಂದ್ರದರ್ಶನ ಮಾಡಿಬಿಟ್ರೆ ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ತನಿ ಎರೆಯೋದ್ರ ಬಗ್ಗೆ ಕೇಳಿದ್ರಿ. ನನಗೆ ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನಿಮಗೆ ಗೊತ್ತಿದೆ ಹಬ್ಬದ ಕೆಲಸ ವಿಪರೀತ ಇತ್ತು. ಜೊತೆಗೆ ನನಗೂ ಸ್ವಲ್ಪ ಹುಷಾರಿಲ್ಲ, ನಿಮಗೆ ಗೊತ್ತಾಗ್ತಾ ಇರ್ಬೋದು, ನನ್ನ ಧ್ವನಿನಲ್ಲೇ ವ್ಯತ್ಯಾಸ ಆಗಿದೆ, ತುಂಬ ಕೋಲ್ಡ್ ಆಗಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇವತ್ತು ಗಣೇಶ ಹಬ್ಬದ ದಿನ ಯಾರಿಗೆಲ್ಲ ತನಿ ಎರೆಯೋದಕ್ಕಾಗಲ್ಲ, ಅಂದರೆ ನಾಗರಕಲ್ಲಿಗೆ ಪೂಜೆ ಮಾಡೋದಕ್ಕಾಗಿರಲ್ಲ, ಅವರು ನಾಳೆ ಪಂಚಮಿ ಇರುತ್ತೆ, ಮತ್ತು ಶುಕ್ರವಾರ ಷಷ್ಠಿ ತಿಥಿ ಇರುತ್ತೆ, ನೀವು ಹೋಗಿ ತನಿ ಎರಿಬೋದು. ಯಾಕಂದರೆ ಕೆಲವ್ರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಹಾಗಾಗಿ ತನಿ ಎರೆಯೋದಕ್ಕಾಗಿರಲ್ಲ, ನಾಗರ ಪೂಜೆ ಮಾಡೋದಕ್ಕಾಗಿರಲ್ಲ. ಅಕಸ್ಮಾತ್ ನಿಮಗೆ ನಾಳೆ ಮತ್ತು ನಾಡಿದ್ದು ಕೂಡ ಮಾಡೋದಕ್ಕಾಗಲ್ಲ ಅಂದರೆ ಭಾದ್ರಪದ ಮಾಸ ಮುಗಿಯೋದ್ರ ಒಳಗಾಗಿ, ಅಂದರೆ ಹುಣ್ಣಿಮೆಗೂ ಮೊದಲು ಯಾವುದೇ ಭಾನುವಾರ, ಮಂಗಳವಾರ, ಗುರುವಾರ ನೀವು ಹೋಗಿ ನಾಗರಕಲ್ಲಿಗೆ ಪೂಜೆ ಮಾಡ್ಕೊಂಡು ಬರ್ಬೋದು. ಇವತ್ತು ರಾತ್ರಿ 8 ಗಂಟೆಗೆ ಚಂದ್ರದರ್ಶನ ಆಗುತ್ತೆ. ಹಾಗಾಗಿ ಹೊರಗಡೆ ಜಾಸ್ತಿ ಯಾರು ಹೋಗೋಕೆ ಹೋಗಬೇಡಿ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಇಂಥ ಕಳಂಕ ಆರೋಪ ಅನ್ನೋದು ಭಗವಾನ್ ಕೃಷ್ಣನಿಗೆ ಬಿಟ್ಟಿದ್ದಲ್ಲ. ನಿಮಗೆ ಗೊತ್ತೇ ಇರುತ್ತೆ, ಶಮಂತಕ ಮಣಿಯನ್ನು ಕದ್ದಿದ್ದಂಥ ಆರೋಪದ ಮೇಲೆ ಆ ಪರಮಾತ್ಮನೇ ಎಷ್ಟೆಲ್ಲ ಮಾನಸಿಕ ಹಿಂಸೆಯನ್ನು ಅನುಭವಿಸಿದ್ರು ಅನ್ನೋ ಕತೆ ನಿಮಗೆ ಗೊತ್ತೇ ಇದೆ. ಅಕಸ್ಮಾತಾಗಿ ನೀವು ಇವತ್ತೇನಾದ್ರೂ ಚಂದ್ರದರ್ಶನ ಮಾಡಿದ್ರೆ, ಈ ಕಥೆಯನ್ನು ನೀವು ಕೇಳಿದ್ರೆ ದೋಷ ಪರಿಹಾರ ಆಗುತ್ತೆ. ಅಲ್ಲದೆ ನೀವು ಅಕಸ್ಮಾತಾಗಿ ಯಾರೇ ಆಗಿರಲಿ ಚಂದ್ರದರ್ಶನ ಇವತ್ತು ನೀವು ಮಾಡಿಬಿಟ್ರಿ ಅಂತಂದರೆ ನೀವು ಒಂದು ವರ್ಷ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡಬೇಕು. ಅಂದರೆ ಕಡ್ಡಾಯವಾಗಿ ಉಪವಾಸ ಇದ್ದು ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡೋದ್ರಿಂದನೂ ಕೂಡ ನಿಮಗೆ ದೋಷ ನಿವಾರಣೆ ಆಗುತ್ತೆ. ಉಪವಾಸ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಉಪವಾಸ ವ್ರತವನ್ನು ಮಾಡೋದ್ರಿಂದ ಅದು ಪ್ರಾಯಶ್ಚಿತ್ತ ಆಗತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ, ಸಂಕಷ್ಟಹರ ಚತುರ್ಥಿ ದಿನ ಉಪವಾಸ ಇದ್ದು ಒಂದು ವರ್ಷ ನೀವು ಆಚರಣೆ ಮಾಡಿದ್ರೆ ಸಾಕು, ಈ ದೋಷ ನಿವಾರಣೆ ಆಗ್ಬಿಡತ್ತೆ. ಅಲ್ಲದೆ ಈ ಎರಡು ಮಂತ್ರಗಳನ್ನು ನೀವು ಹೇಳ್ಕೋಬೇಕು. ಸಂಕಷ್ಟಹರ ಚತುರ್ಥಿಯ ದಿನ ರಾತ್ರಿ ನೀವು ಚಂದ್ರನನ್ನು ನೋಡಿ ಅರ್ಘ್ಯವನ್ನು ಕೊಟ್ಟು ಈ ಮಂತ್ರಗಳನ್ನು ಹೇಳೋದ್ರಿಂದ 3 ಸಲ, 5, 9, 11 ಸಲ ಅಥವಾ 21 ಸಲ ಈ ಮಂತ್ರಗಳನ್ನು ಹೇಳೋದ್ರಿಂದ ಖಂಡಿತವಾಗ್ಲೂ ದೋಷ ನಿವಾರಣೆ ಆಗ್ಬಿಡುತ್ತೆ. ಇದರಲ್ಲಿ ಮೊದಲನೇ ಮಂತ್ರ ಈ ರೀತಿ ಇದೆ. ಎರಡರಲ್ಲಿ ಯಾವುದನ್ನಾದರೂ ಹೇಳ್ಬೋದು. ನಿಮಗೆ ಸುಲಭವಾಗಿ ಯಾವುದು ಉಚ್ಚಾರಣೆ ಮಾಡೋದಕ್ಕೆ ಬರುತ್ತೋ ಅದನ್ನು ನೀವು ಹೇಳಬೇಕು. ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸ ಇದ್ದು ಪೂಜೆಯೆಲ್ಲ ಮಾಡಿ ರಾತ್ರಿ ಎಷ್ಟೊತ್ತಿಗೆ ನಿಮಗೆ ಚಂದ್ರ ಕಾಣಿಸುತ್ತೆ ಅದನ್ನು ನೋಡಿಕೊಂಡು ಒಂದು ಚೆಂಬಲ್ಲಿ ನೀರನ್ನ ತುಂಬಿಸ್ಕೊಂಡು ಅದರ ಒಳಗಡೆ ಸ್ವಲ್ಪ ಅಕ್ಷತೆ ಮತ್ತು ಸ್ವಲ್ಪ ಬಿಳಿ ಹೂವು, ತುಳಸಿ ಇದನ್ನೆಲ್ಲ ಹಾಕ್ಕೊಂಡು ಒಂದು ಸ್ಪೂನ್ ಮೊಸರು ಹಾಕ್ಕೋಬೇಕು. ಆ ನೀರೊಳಗಡೆ ಮೊಸರನ್ನ ಹಾಕ್ಕೊಂಡು ಚಂದ್ರನ ಹತ್ರ ಮುಖ ಮಾಡಿ ನಿಂತು ಆ ಚೆಂಬನ್ನು ಎರಡೂ ಕೈಯಲ್ಲಿ ಹಿಡ್ಕೊಂಡು ಈ ಮಂತ್ರನ ಹೇಳಬೇಕು. ದಧಿ ಶಂಖ ತುಷಾರಂಭಂ ಕ್ಷೀರೋಧಾರ್ಣವ ಸಂಭವಂ ನಮಾಮಿ ಶಶಿನಂ ಭಕ್ತ್ಯ ಶಂಭೋರ್ಮುಕುಟಭೂಷಣಂ. ಇನ್ನೊಂದು ಮಂತ್ರ ಈ ರೀತಿ ಇರುತ್ತೆ ನೋಡಿ. ಸಮಸ್ಯೆಗಳು, ಆರೋಪ ಅಂದರೆ ಯಾವ ರೀತಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಕಸ್ಮಾತ್ ನಿಮ್ಮ ಮೇಲೆ ಕಳ್ಳತನದ ಆರೋಪ ಬಂದಿದ್ದರೆ ಅದರ ನಿವಾರಣೆಗೆ ಈ ಮಂತ್ರನ ಹೇಳ್ಕೊಳ್ಳಿ. ಸುಮ್ಮನೆ ಸಾಧಾರಣವಾಗಿ ನಾನೇನೂ ತಪ್ಪು ಮಾಡಿಲ್ಲ, ನನ್ನನ್ನು ಈ ರೀತಿ ದೂಷಿಸ್ತಾರೆ ಅನ್ನೋ ಅಂಥದ್ದಾದರೆ ಈಗ ನಾನು ನಿಮಗೆ ಮೊದಲು ಹೇಳಿದ್ನಲ್ಲ ಆ ಮಂತ್ರ ನೀವು ಹೇಳ್ಕೊಬೋದು. ಎರಡನೇದು ಈ ಮಂತ್ರ ಈ ರೀತಿ ಇರುತ್ತೆ. ಇದನ್ನು ಕೂಡ ಅಷ್ಟೇ ಪ್ರತಿ ಸಂಕಷ್ಟಹರ ಚತುರ್ಥಿ ದಿನ ನೀವು ಹೇಳ್ಕೋಬೇಕು. ಯಾರು ಇವತ್ತು ಚಂದ್ರನ್ ನೋಡಿರ್ತೀರೋ ಅವ್ರು ಮಾತ್ರ. ಅದೇ ರೀತಿ ಸಂಕಷ್ಟಹರ ಚತುರ್ಥಿ ದಿನ ಉಪವಾಸ ಇದ್ದು ಪೂಜೆ ಮಾಡಿ ರಾತ್ರಿ ಚಂದ್ರ ದರ್ಶನ ಆಗೋ ಸಮಯದಲ್ಲಿ ಒಂದು ಚೆಂಬಲ್ಲಿ ನೀರು ತಗೊಂಡು ಅದರೊಳಗಡೆ ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಹಾಕ್ಕೊಂಡು ಯಾವುದಾದ್ರೂ ಹಣ್ಣಿನ ಪೀಸನ್ನು ಒಂದೆರಡು ಪೀಸನ್ನು ನೀರೊಳಗಡೆ ಹಾಕೋಬೇಕು. ಅವತ್ತೊಂದು ದಿನ ಯಾವ ಹಣ್ಣಿರುತ್ತೋ ಅದು, ಬಾಳೆಹಣ್ಣಾದರೂ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ, ಸುಮ್ಮನೆ ಒಂದೆರಡು ಪೀಸನ್ನು ಅದರೊಳಗಡೆ ಹಾಕಬೇಕಷ್ಟೇ. ನೀರೊಳಗಡೆ ಹಾಕ್ಕೊಂಡು ಎರಡೂ ಕೈಯಿಂದ ಆ ಚೆಂಬನ್ನು ಹಿಡ್ಕೊಂಡು ಚಂದ್ರನ ಕಡೆಗೆ ಮುಖ ಮಾಡಿ ನಿಂತು ಈ ಮಂತ್ರನ ಹೇಳಬೇಕು. ಇದನ್ನು ಕೂಡ ಅಷ್ಟೇ 3 ಸಲ, 5, 9 ಅಥವಾ 21 ಸಲ ಹೇಳ್ಕೋಬೇಕು. ಸಿಂಹ ಪ್ರಸೇನ ಮಮಧೆ ಸಿಂಹೋ ಜಾಂಬವತ ಹತಃ ಸುಕುಮಾರಕ ಮಾರೋಧಿ ತವ ಹೇಷ್ಯ ಶ್ಯಮಂತಕಃ. ಕೋಟ್ಯಾನುಕೋಟಿ ಜನ ಹೊರಗಡೆ ಓಡಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ಹೆದರ್ಕೊಂಡು ಈ ಹೊತ್ತಲ್ಲಿ ಬಾಗಿಲು ಹಾಕ್ಕೊಂಡು ಮನೆ ಒಳಗಡೆ ಇರೋದಕ್ಕಾಗಲ್ಲ ಅಲ್ವಾ? ನಮಗೆ ಒಂದು ಆಪತ್ತು ಅಪಾಯ ಬರಬೇಕು ಅಂತ ಇದ್ದರೆ ನಾವು ಎಲ್ಲೇ ಇದ್ದರೂ ನಮ್ಮನ್ನು ಹುಡ್ಕೊಂಡು ಬಂದೇ ಬರುತ್ತೆ. ಆದರೆ ಇಂಥದಕ್ಕೆಲ್ಲ ಹೆದರ್ಕೋಬಾರ್ದು. ಏನಂದರೆ ಈ ಪುರಾಣಗಳ ಪ್ರಕಾರನೂ ಕೂಡ ಅಷ್ಟೇ, ಈ ಕತೆಗಳನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈ ಕತೆಯ ಇನ್ನೊಂದು ಅರ್ಥ ನಾನು ನಿಮಗೆ ತಿಳಿಸ್ತೀನಿ. ಗಣಪತಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಅವರ ವಾಹನವಾದ ಮೂಷಿಕನ ಮೇಲೆ ಬರ್ತಾ ಇರ್ತಾರೆ. ಎದುರುಗಡೆ ಬರ್ತಾ ಇದ್ದಂಥ ಹಾವನ್ನು ನೋಡಿ ಹೆದರ್ಕೊಂಡು ಆ ಮೂಷಿಕ ಓಡೋಕೆ ಶುರು ಮಾಡ್ತಾರೆ. ಆಗ ಗಣಪತಿ ಕೆಳಗಡೆ ಬಿದ್ದುಬಿಡ್ತಾರೆ. ಹೆಚ್ಚಾಗಿ ಊಟ ಮಾಡಿದ್ರಿಂದ ಎಲ್ಲ ಕೂಡ ಹೊರಗಡೆ ಬಂದ್ಬಿಡುತ್ತೆ. ಆಗ ಅಲ್ಲೇ ಹೋಗ್ತಾ ಇದ್ದಂಥ ಹಾವನ್ನು ಹಿಡಿದು ಹೊಟ್ಟೆಗೆ ಗಟ್ಟಿಯಾಗಿ ಸುತ್ಕೊಳ್ತಾರೆ. ಇದನ್ನು ನೋಡಿದಂಥ ಚೌತಿಯ ಚಂದ್ರ ಆ ದಿನ ತುಂಬ ಸುಂದರವಾಗಿ ಕಾಣಿಸ್ತಾ ಇರ್ತಾರೆ. ಅವರು ನೋಡಿ ನಗ್ತಾ ಇರ್ತಾರಂತೆ, ಎಂಥ ವಿಕಾರವಾಗಿದೆಯಾ ನೀನು, ನಿನ್ನ ಮುಖನೋ ನಿನ್ನ ಸೊಂಡಲೋ, ಅದರಲ್ಲಿ ಒಂದು ದಂತ ಮುರಿದು ಹೋಗುತ್ತೆ ಗಣಪತಿಗೆ. ಅದನ್ನೆಲ್ಲ ಹೇಳಿ ವರ್ಣಿಸ್ಕೊಂಡು, ನಿನ್ನ ಹೊಟ್ಟೆ ಎಷ್ಟು ದೊಡ್ಡದಾಗಿದೆ, ಇಷ್ಟು ದಪ್ಪ ಇರುವಂಥ ನೀನು ಆ ಪುಟ್ಟ ಮೂಷಿಕನ ಮೇಲೆ ಬರ್ತಾ ಇದೆಯಲ್ಲ, ನಿನಗೆ ಹೀಗೆ ಆಗಬೇಕು ಅಂತ ಹೇಳ್ಕೊಂಡು ತುಂಬ ಜೋರಾಗಿ ನಗ್ತಾ ಇರ್ತಾರಂತೆ. ಇದರ ಅರ್ಥ ಏನು ಗೊತ್ತಾ? ಯಾವುದೇ ಒಬ್ಬ ಮನುಷ್ಯ ಕೆಳಗಡೆ ಬಿದ್ದಾಗ ನಾವು ಸಹಾಯ ಮಾಡೋದಕ್ಕೆ ಆಗಲಿಲ್ಲ ಅಂದರೂ ಕೂಡ ಅವರನ್ನು ನೋಡಿ ಆಡ್ಕೋಬಾರ್ದು. ಯಾಕೆ ಅಂದರೆ ಕಾಲಚಕ್ರ ಹೀಗೆ ಇರೋದಿಲ್ಲ, ತಿರುಗ್ತಾ ಇರುತ್ತೆ. ಹಾಗಾಗಿ ಆ ಗಣಪತಿ ಬಿದ್ದಿದ್ದನ್ನು ನೋಡಿ ಚಂದ್ರ ನಗ್ತಾರೆ. ಹಾಗಾಗಿ ಚಂದ್ರನಿಗೆ ಶಾಪ ಕೊಡೋದು, ನೀನು ನಾನು ಬಿದ್ದಾಗ ನೋಡಿ ನಕ್ಕದೆ ಅಲ್ವಾ, ಅಲ್ಲದೆ ನಾನು ಈ ರೀತಿ ಇದ್ದೀನಿ ಅಂತ ನನ್ನ ನೋಡಿ ಹಾಡ್ಕೋತಾ ಇದೀಯಾ, ಹಂಗಿಸ್ತಾ ಇದೀಯಾ ಅಲ್ವಾ, ನೀನು ತುಂಬ ಸುಂದರವಾಗಿದ್ದೀನಿ ಅಂತ ನಿನಗೆ ಅಹಂಕಾರ ಬಂದಿದೆ, ಹಾಗಾಗಿ ನೀನು ಕುರೂಪಿಯಾಗಿರು, ಕಳಾಹೀನನಾಗು ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ. ಆಗ ಚಂದ್ರನಿಗೆ ತನ್ನ ತಪ್ಪಿನ ಅರಿವಾಗತ್ತೆ, ತುಂಬ ಬೇಡ್ಕೊಳ್ತಾರೆ. ಆದರೆ ಗಣಪತಿ ಅಂತೂ ಒಪ್ಕೊಳ್ಳೋದಿಲ್ಲ. ಒಂದು ಸಲ ಕೊಟ್ಟಿದ್ದನ್ನು ನಾನು ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ದೇವಾನುದೇವತೆಗಳೆಲ್ಲರೂ ಕೂಡ ಚಂದ್ರನ ಸಹಾಯಕ್ಕೆ ಬಂದು ಗಣಪತಿ ಪೂಜೆ ಮಾಡೋದಕ್ಕೆ ಹೇಳ್ತಾರೆ. ಎಲ್ಲರೂ ಕೂಡ ಒಟ್ಟಿಗೆ ಉಪವಾಸದಿಂದ ಗಣಪತಿ ಪೂಜೆನ ಮಾಡಿದಾಗ ಗಣಪತಿ ಸಂತುಷ್ಟನಾಗಿ ಹೇಳ್ತಾರೆ, ಕೊಟ್ಟಿರೋ ಶಾಪ ನಾನು ವಾಪಸ್ ತಗೊಳ್ಳೋದಕ್ಕಾಗಲ್ಲ, ಹಾಗಾಗಿ ಇನ್ಮೇಲೆ ನೀನು 15 ದಿನ ಮಾತ್ರ ಕಳಾಹೀನನಾಗಿರ್ತೀಯ, ಇನ್ನು 15 ದಿನ ಪೂರ್ಣಚಂದ್ರನ ರೂಪದಲ್ಲಿ ತುಂಬ ಸುಂದರವಾಗಿ ಎಲ್ರಿಗೂ ದರ್ಶನ ಕೊಡು. ಅಲ್ಲದೆ ಇಂಥ ಮನೋಭಾವಗಳನ್ನು ಯಾರೆಲ್ಲ ಇಟ್ಕೊಂಡಿರ್ತಾರೋ ಅಂಥವ್ರಿಗೂ ಕೂಡ ಇಂಥ ಶಿಕ್ಷೆಗಳು ತಪ್ಪಿದ್ದಲ್ಲ ಅಂತ ಹೇಳ್ತಾರೆ. ಹಾಗಾಗಿನೇ ಚೌತಿ ಚಂದ್ರನ ನೋಡಬಾರ್ದು ಅನ್ನೋದು ಒಂದು ಕತೆ ಪ್ರಕಾರ ಅಷ್ಟೇ. ಆದರೆ ಇಂಥ ಮನೋಭಾವಗಳನ್ನು ಯಾರೂ ಇಟ್ಕೋಬಾರ್ದು. ಒಬ್ಬ ಮನುಷ್ಯ ಕೆಳಗಡೆ ಬಿದ್ದಾಗ ನಮಗೆ ಸಹಾಯ ಮಾಡೋದಕ್ಕಾಗಲಿಲ್ಲ ಅಂದರೂ ಅವ್ರ ಬಗ್ಗೆ ನಾವು ಮಾತಾಡೋಕೆ ಹೋಗಬಾರ್ದು. ಯಾಕಂದರೆ ಯಾರ್ಯಾರ ಪರಿಸ್ಥಿತಿ ಹೇಗಿರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ಯಾರ ಬಗ್ಗೆ ಆದರೂ ಮಾತಾಡಬೇಕು ಅಂದರೆ ಮೊದಲು ಚೆನ್ನಾಗಿ ತಿಳ್ಕೊಂಡಿರಬೇಕು, ಸುಮ್ಮನೆ ಮಾತಾಡೋಕ್ಕೆ ಹೋಗಬಾರ್ದು. ಒಂದು ಗಾದೆ ಮಾತು ಹೇಳ್ತಾರೆ ನೋಡಿ, ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ. ಪಾಪ ಕರ್ಮಗಳನ್ನು ಮಾಡೋರು ಯಾವ ಪರಿಸ್ಥಿತಿಲಿ ಇದ್ದು ಆ ಕೆಲಸಗಳನ್ನ ಮಾಡ್ತಾರೋ ಅದ್ರ ಪ್ರಕಾರ ಅವ್ರಿಗೆ ಫಲ ಸಿಗುತ್ತೆ. ಆದರೆ ಅದನ್ನು ನೋಡಿ ಮಾತಾಡ್ಕೊಳ್ತೀವಿ ನೋಡಿ, ಅಂಥವ್ರಿಗೇನೆ ಅದರ ಫಲ ಹೆಚ್ಚಾಗಿ ಸಿಗೋದಂತೆ. ಹಾಗಾಗಿ ಯಾರ ಬಗ್ಗೆನೂ ಮಾತಾಡೋದಕ್ಕಿಂತ ಮುಂಚೆ ಚೆನ್ನಾಗಿ ಯೋಚನೆ ಮಾಡಬೇಕು. ಈ ಕಥೆಯ ಅರ್ಥ ಇರೋದು ಇಷ್ಟೇ. ಒಬ್ಬ ಮನುಷ್ಯ ಕೆಳಗಡೆ ಬಿದ್ದಾಗ ಅವನನ್ನು ನೋಡಿ ನಾವು ನಗೋದು, ಆಡ್ಕೊಳ್ಳೋದು ಈ ರೀತಿ ಮಾಡಬಾರ್ದು, ಅಂಥವ್ರಿಗೆ ಶಿಕ್ಷೆ ಇದ್ದೇ ಇರುತ್ತೆ ಅನ್ನೋದು ಈ ಕಥೆಯ ಅರ್ಥ. ಹಾಗಾಗಿ ಅಕಸ್ಮಾತಾಗಿ ನಾನು ನೋಡ್ಬಿಟ್ಟೆ ಅಂತ ಹೆದರ್ಕೊಳ್ಳೋಕೆ ಹೋಗ್ಬೇಡಿ. ಜೀವನದಲ್ಲಿ ನೀವು ಕರೆಕ್ಟಾಗಿದ್ದೀರಾ, ನೀವು ಯಾರ ಸಹವಾಸಕ್ಕೂ ಹೋಗೋದಿಲ್ಲ, ನೀವಾಯಿತು ನಿಮ್ಮ ಕೆಲಸ ಆಯಿತು ಅಂತ ಇದ್ದೀರಾ. ಬಂದಾಗ ಬೀಗೋದಿಲ್ಲ, ಹೋದಾಗ ಕುಗ್ಗೋದಿಲ್ಲ. ಇಂಥ ಮನೋಭಾವ ನಮ್ಮದು ಅಂತ ಅನ್ನೋರು ಹೆದರ್ಕೊಳ್ಳೋದೇ ಬೇಕಾಗಿಲ್ಲ. ಆ ಭಗವಂತ ಯಾವಾಗಲೂ ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಇದನ್ನು ಇಷ್ಟು ಡೀಟೇಲಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಹೋದ ವರ್ಷವೂ ಹೀಗೆ ತುಂಬ ಜನ ನಾನು ಮೊಬೈಲ್ನಲ್ಲಿ ನೋಡಿದೆ, ಟಿವಿಲಿ ನೋಡಿದೆ, ಫೋಟೋದಲ್ಲಿ ನೋಡಿದೆ, ಕ್ಯಾಲೆಂಡ್ರಲ್ಲಿ ನೋಡಿದೆ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಇಂಥ ಗುಣಗಳಿಲ್ಲ ಅಂದರೆ ನೀವು ಹೆದರ್ಕೊಳ್ಳೋದೇ ಬೇಕಾಗಿಲ್ಲ. ಚಂದ್ರನ ನೋಡಿದ್ರೂ ಕೂಡ ಅದೇನು ಸಮಸ್ಯೆ ಆಗೋದಿಲ್ಲ. ಅಕಸ್ಮಾತಾಗಿ ಚಂದ್ರನ ನೋಡಿದ್ರೂ ಕೂಡ ಅದಕ್ಕೂ ಪರಿಹಾರ ಇದ್ದೇ ಇದೆ. ಈ ವರ್ಷ ಪೂರ್ತಿ ಸಂಕಷ್ಟಹರ ಚತುರ್ಥಿ ವ್ರತನ ಆಚರಣೆ ಮಾಡಿ, ಉಪವಾಸ ಇದ್ದು ಆಚರಣೆ ಮಾಡಿ, ಮತ್ತು ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ನಿಮಗೆ ಎರಡರಲ್ಲಿ ಯಾವುದು ಉಚ್ಚಾರಣೆ ಸುಲಭ ಅನಿಸುತ್ತೋ ಆ ಮಂತ್ರಗಳನ್ನ ನೀವು ಹೇಳ್ಕೊಂಡ್ರೆ ಖಂಡಿತ ದೋಷ ಪರಿಹಾರ ಆಗಿಬಿಡುತ್ತೆ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?